ಸ್ಟಾಂಪ್ ಪೇಪರೇ ಮಾಯ. ಸ್ಟಾಂಪ್ ಡ್ಯೂಟಿ ಹೆಚ್ಚಳ ಮಾಡಿದ್ರು, ವಾಹನ ರಿಜಿಸ್ಟ್ರೇಷನ್ ದರ ಹೆಚ್ಚಳ ಮಾಡಿದ್ರು, ವಿದ್ಯುತ್ ದರ ಏರಿಕೆ ಮಾಡಿದ್ರು. ನಾವು ಆ ಟೇಬಲಲ್ಲಿ ಕೊಟ್ಟಿದ್ದೇವೆ. ಈ ಟೇಬಲ್ನಲ್ಲಿ ಯಾವ್ಯಾವುದ್ರ ದರ ಹೆಚ್ಚಳ ಮಾಡಿದ್ರು ಅನ್ನೋ ಶಾಂಪಲ್ ಕೊಟ್ಟಿದ್ದೀವಿ. ಒಂದು ಯೂನಿಟ್ಟಿಗೆ 2 ರೂಪಾಯಿ 85 ಪೈಸೆ ಯೂನಿಟ್ ವಿದ್ಯುತ್ ದರವನ್ನು ಏರಿಕೆ ಮಾಡಿದ್ರು. ಯಾವುದನ್ನು ಬಿಟ್ಟಿದ್ದೀರಿ ಮಾನ್ಯ ಮುಖ್ಯಮಂತ್ರಿಗಳೇ? ಎಲ್ಲದರ ದರವನ್ನು ಏರಿಕೆ ಮಾಡಿದ್ದೀರಿ ನೀವು. ಅಂದರೆ ದರ ಏರಿಸಿದ್ದು ನಿಮ್ಮ ಸಾಧನೆನ ಹಾಕಬೇಕಿತ್ತು. ನೀವೇನು ಪಂಚ ಗ್ಯಾರಂಟಿ ಅಂತ ಹೇಳಿ ನೀವು ಭಾಷಣ ಮಾಡ್ತೀರಲ್ಲ, ನೀವು ಈ ಬೆಲೆ ಏರಿಕೆ ಮಾಡಿದ್ದನ್ನು ಪಟ್ಟಿ ಹಾಕಬೇಕಾಗಿತ್ತು. ನಾನು ಬಂದ ಮೇಲೆ ಇಂತಿಂಥ ದರವನ್ನು ಏರಿಕೆ ಮಾಡಿದ್ದೀನಿ. ನೋಡಿ, ರೈತರು ಮುಂಚೆ 30,000 ರೂಪಾಯಿ ಕಟ್ಟಿದರೆ ಅವರಿಗೆ ಟ್ರಾನ್ಸ್ಫಾರ್ಮರ್ ಕೊಡೋರು. ಈಗ 3 ಲಕ್ಷ ಕಟ್ಟಬೇಕು ಟ್ರಾನ್ಸ್ಫಾರ್ಮರಿಗೆ. ಒಂದು ಕಂಬಕ್ಕೆ 15,000 ರೂಪಾಯಿ ಎಕ್ಸ್ಟ್ರಾ ಕಟ್ಟಬೇಕು. 10 ಕಂಬ ಅಂದರೆ 1.5 ಲಕ್ಷ, 20 ಕಂಬ ಅಂದರೆ 3 ಲಕ್ಷ, ಅದ್ರ ಮೇಲೆ ಟ್ರಾನ್ಸ್ಫಾರ್ಮರಿಗೆ 3 ಲಕ್ಷ. ಮುಂಚೆ 30,000 ರೂಪಾಯಿನಲ್ಲಿ ಎಲ್ಲ ಮುಗಿದು ಹೋಗ್ತಿತ್ತು. ಯಾರೂ ಬಿತ್ತನೆ ಬೀಜದ ದರವನ್ನು ಏರಿಕೆ ಮಾಡೋಕ್ಕೆ ಹೋಗಲ್ಲ. ಈ ಸರ್ಕಾರದಲ್ಲಿ ವಿವಿಧ ಬಿತ್ತನೆ ಬೀಜಗಳ ದರವನ್ನು 40% ರಿಂದ 60% ಏರಿಕೆ ಮಾಡಿದ್ದಾರೆ. ಇದೆಲ್ಲ ಸಂಭ್ರಮ ಪಡುವ ಸಂಗತಿನ? ದರೋಡೆಕೋರರು ಬೀದಿಗೆ ಬಂದಿದ್ದಾರೆ. ಮಂಗಳೂರಿನಲ್ಲಿ ದರೋಡೆ, ಬೀದರ್ನಲ್ಲಿ ದರೋಡೆ, ಬೆಂಗಳೂರಿನಲ್ಲಿ ದರೋಡೆ. ಮತ್ತು ಈ ಸರ್ಕಾರ ಬಂದ ಮೇಲೆ ಕಮ್ಯುನಲ್ ಫೋರ್ಸ್ಗಳಿಗೆ ಅವರಿಗನ್ಸಿದೆ ನಮ್ಮ ಸರ್ಕಾರ ಅಂಥೇಳಿ. ಅದರ ಪರಿಣಾಮ ನಾಗಮಂಗಲದಲ್ಲಿ ಗಣಪತಿ ಮೆರವಣಿಗೆ ಮೇಲೆ ಪೆಟ್ರೋಲ್ ಬಾಂಬು ದಾಳಿ, ಉದಯಗಿರಿ ಪೊಲೀಸ್ ಠಾಣೆ ಮೇಲೆ ದಾಳಿ, ಪೊಲೀಸರು ಅಸಹಾಯಕರಾಗಿ ಓಡಬೇಕಾದಂಥ ದುಸ್ಥಿತಿ ಯಾವಾಗಲೂ ನಿರ್ಮಾಣ ಆಗಿರಲಿಲ್ಲ. ಯಾಕೆ ಅಂದರೆ ಆ ಕಮ್ಯುನಲ್ ಫೋರ್ಸ್ಗಳಿಗೆ ಅನಿಸಿದೆ ಹಮಾರಾ ಸರ್ಕಾರ ಹೇ ಅಂಥೇಳಿ, ನಮ್ಮ ಸರ್ಕಾರ ಅಂಥೇಳಿ. ಯಾವಾಗ ಇವರು ಹುಬ್ಬಳ್ಳಿ ಪೊಲೀಸ್ ಠಾಣೆ ಮೇಲೆ ದಾಳಿ ಮಾಡಿದವರ ಪೊಲೀಸ್ ಕೇಸ್ಗಳನ್ನು ವಿಡ್ರಾ ಮಾಡ್ಕೊಳಕ್ಕೆ ಕ್ಯಾಬಿನೆಟ್ನಲ್ಲಿ ನಿರ್ಣಯ ಮಾಡಿದ್ರು. ಆಗ ಅನ್ನಿಸ್ತು ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ನಾವು ಏನು ಮಾಡಿದ್ರು ಬಾರಕ್ಕೂನ್ ಮಾಫ್.
ಅನ್ನುವಂಥ ಒಂದು ಸಂದೇಶವನ್ನು, ಕೆಟ್ಟ ಸಂದೇಶವನ್ನು ಕೊಟ್ಟರು. ಈ ಸರ್ಕಾರದಲ್ಲಿ ಕಮ್ಯುನಲ್ಗಳಿಗೆ ಮತ್ತು ಕ್ರಿಮಿನಲ್ಗಳಿಗೆ ರಾಜಾಶ್ರಯ ಇದೆ. ಇದೆಲ್ಲ ಸಾಧನೆನಾ? ಸಾಮಾಜಿಕ ನ್ಯಾಯದ ಮಾತಾಡ್ತಾರೆ, ಸಾಮಾಜಿಕ ಕ್ಷೋಭೆಯನ್ನು ನಿರ್ಮಾಣ ಮಾಡ್ತಾರೆ. ಮಾತಾಡೋದು ಸಾಮಾಜಿಕ ನ್ಯಾಯ, ಮಾಡೋದು ಸಾಮಾಜಿಕ ಕ್ಷೋಭೆ. ಜಾತಿ ಜಾತಿಗಳನ್ನು ಎತ್ಕಟ್ಟಿ ಹಳ್ಳಿಯಲ್ಲೂ ಜನ ನೆಮ್ಮದಿಯಲ್ಲಿ ಇರಬಾರ್ದು, ಜಾತಿ ಜಗಳ ಆಡ್ಕೊಂಡು ಅವ್ರು ಬಡ್ದಾಡ್ಕೊಂಡು ಇರಬೇಕು ಅನ್ನೋದು ಇವರ ಉದ್ದೇಶ ಇದೆ. ಜನ ಸಂಕಟದಲ್ಲಿ, ಇವರು ಸಂಭ್ರಮದಲ್ಲಿ. ಗುತ್ತಿಗೆದಾರರ ಬಿಲ್ ಪಾವತಿಗೆ ಇವ್ರ ಹತ್ರ ದುಡ್ಡಿಲ್ಲ, ರಸ್ತೆ ಗುಂಡಿ ಮುಚ್ಚೋದಕ್ಕೆ ದುಡ್ಡಿಲ್ಲ, ಸಾರಿಗೆ ನೌಕರರ ಸಂಬಳಕ್ಕೆ ದುಡ್ಡಿಲ್ಲ, ಆಂಬುಲೆನ್ಸ್ ಚಾಲಕರ ಸಂಬಳಕ್ಕೆ ದುಡ್ಡಿಲ್ಲ, ಹಾಲು ಉತ್ಪಾದಕರ ಸಬ್ಸಿಡಿ ಕೊಟ್ಟಿಲ್ಲ, ಗ್ರಾಮ ಪಂಚಾಯಿತಿ ಕುಡಿಯೋ ನೀರಿನ ಬಿಲ್ ಕಟ್ಟೋದಕ್ಕೂ ಹಣ ಇಲ್ಲ. ಇದ್ರ ಮೇಲೆ ಇವ್ರದ್ದು ಸಂಭ್ರಮಾಚರಣೆ ಮತ್ತು ದೊಡ್ಡ ದೊಡ್ಡ ಜಾಹೀರಾತು. ಇದು ಈ ಸರ್ಕಾರದ ಶಾಂಪಲ್. ಇದು ನೀವು ಯಾರು ಬೇಕಾದ್ರೂ ನೀವು ಹತ್ತಿರದಲ್ಲಿ ಗಮನಿಸಿರ್ತೀರಿ, ಸಿದ್ದರಾಮಯ್ಯ 1 ಮತ್ತು ಸಿದ್ದರಾಮಯ್ಯ 2ಗೂ ಭಾಳ ಅಂತರ ಇದೆ. ಸಿದ್ದರಾಮಯ್ಯ 1ನಲ್ಲಿ ಅಟ್ಲೀಸ್ಟು ಲವಲವಿಕೆ ಕಾಣ್ತಾ ಇತ್ತು, ಉತ್ಸಾಹ ಕಾಣ್ತಾ ಇತ್ತು. ಈ ಸರ್ಕಾರಕ್ಕೆ ಕೋವಿಡ್ ಬಂದಿದೆಯೇನೋ ಅನ್ನೋಂಗಾಗಿದೆ, ಕೋಮಾ ಸ್ಥಿತಿಲಿದೆ. ಮುಖ್ಯಮಂತ್ರಿಗಳಾದಿಯಾಗಿ ಭಾಳ ಸಚಿವರು ಬ್ಲಾಕ್ ಮೇಲಿಗೆ ಒಳಗಾದವ್ರ ರೀತಿನಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. ಯಾವ ಪ್ರಮಾಣದ ಬ್ಲಾಕ್ ಮೈಲೋ, ಯಾರು ಬ್ಲಾಕ್ ಮೈಲೋ ಗೊತ್ತಿಲ್ಲ ನನಗೆ. ಆದರೆ ಅವರ ಮನಸ್ಥಿತಿ ಎಲ್ಲೋ ಒತ್ತಡಕ್ಕೊಳಗಾಗಿ, ಬ್ಲಾಕ್ ಮೈಲಿಗೆ ಒಳಗಾಗಿ ಕೆಲಸ ಮಾಡ್ತಿರುವವರ ರೀತಿಯಲ್ಲಿ ಅವ್ರ ಸರ್ಕಾರದ ವರ್ತನೆ ಕಾಣ್ತಾ ಇದೆ. ದಿನ ಕಳೆಯೋದೇ ಸಾಧನೆ ಆಗಲ್ಲ ಅವರಿಗೆ, ದಿನ ಕಳೆಯೋದೇ ಸಾಧನೆ ಅನ್ನೋ ರೀತಿಯಲ್ಲಿ ತೋರಿಸ್ತಾ ಇದ್ದಾರೆ. ಇನ್ನು ಮುಂದಿನ ವರ್ಷಕ್ಕೆ ಮೂರನೇ ವರ್ಷ ಆಗುತ್ತೆ, ಅದ್ರ ಮುಂದಿನ ವರ್ಷಕ್ಕೆ ನಾಲ್ಕನೇ ವರ್ಷ ಆಗುತ್ತೆ, ಅದ್ರ ಮುಂದಿನ ವರ್ಷಕ್ಕೆ ಐದನೇ ವರ್ಷ ಆಗುತ್ತೆ. ಅಂದರೆ ದಿನ ಕಳೆಯೋ ಸಾಧನೆನಾ? ಈಗ ಅವ್ರು ಸಂಭ್ರಮ ಪಡ್ತಿರೋದು ನೋಡಿದ್ರೆ 2 ವರ್ಷ ಮುಗಿಸ್ತು ಅನ್ನೋದೇ ಸಾಧನೆ ಅನ್ನೋ ರೀತಿ ಸಂಭ್ರಮ ಪಡ್ತಾ ಇದ್ದಾರೆ. ನಿಮ್ಗೆ ಸಾಧಿಸಿದ್ದೇನು?
ಯಾವ ಶಾಶ್ವತವಾಗಿರೋ ಯೋಜನೆಯನ್ನು ರಾಜ್ಯಕ್ಕೆ ಕೊಟ್ಟಿದ್ದೀರಿ? ಇಲ್ಲಿ ನಮ್ಮ ಸಂಸದರಿದ್ದಾರೆ, ರಾಜವಂಶಸ್ಥರು ಅವರು. ನಾಲ್ವಡಿ ಕೃಷ್ಣರಾಜ ಒಡೆಯರ ಹೆಸರನ್ನ ಇವತ್ತಿಗೂ ಜನ ನೆನಪಿಸ್ಕೊಳ್ತಾರೆ. ಯಾಕೆ ಅಂದರೆ ಮೈಸೂರು ಯೂನಿವರ್ಸಿಟಿಯಿಂದ ಹಿಡಿದು, ಮೈಸೂರು ಬ್ಯಾಂಕಿನಿಂದ ಹಿಡಿದು, ಮೈಸೂರು ಸಕ್ಕರೆ ಕಾರ್ಖಾನೆಯಿಂದ ಹಿಡಿದು, ಮೈಸೂರು ಉಕ್ಕು ಕಾರ್ಖಾನೆಯಿಂದ ಹಿಡಿದು, ಮೊದಲ ಇಂಜಿನಿಯರಿಂಗ್ ಕಾಲೇಜಿಂದ ಹಿಡಿದು, ಹೀಗೆ ಕನ್ನಂಬಾಡಿ ಅಣೆಕಟ್ಟೆಯಿಂದ ಹಿಡಿದು ಹತ್ತಾರು ಸಾಧನೆಗಳ ಗರಿ ಅವರ ಕಿರೀಟದಲ್ಲಿದೆ. ನಿಮ್ದು ಯಾವ ಸಾಧನೆ ಹೇಳಿ? 6 ವರ್ಷ ಮುಗಿಸ್ತೆ, 7 ವರ್ಷ ಮುಗಿಸ್ತೆ, 8 ವರ್ಷ ಮುಗಿಸ್ತೆ ಅನ್ನೋ ಸಾಧನೆನಾ? ಯಾವ್ದು ಸಾಧನೆ ಹೇಳಿ? ಶಾಶ್ವತವಾಗಿರೋ ಯಾವ ಯೋಜನೆಯನ್ನು ಮಾಡಿದ್ದೀರಿ? ಉದ್ಯೋಗ ಸೃಷ್ಟಿಸುವಂಥ ಯಾವ ಯೋಜನೆಯನ್ನು ಕೊಟ್ಟಿದ್ದೀರಿ? ಆರ್ಥಿಕವಾಗಿ ರಾಜ್ಯವನ್ನು ಬಲಗೊಳಿಸೋ ಕೆಲಸ ಮಾಡಿದ್ದೀರಾ? ಇಲ್ಲ. ನಿಮ್ಮ ಅಂಕಿಅಂಶ ಹೇಳ್ತಾ ಇದೆ 7,64,000 ಕೋಟಿ ರೂಪಾಯಿ ಸಾಲ. ವಾರ್ಷಿಕ ಸಾಲ 1,16,000 ಕೋಟಿ ಈ ವರ್ಷ ಮಾಡೋದು ವಾರ್ಷಿಕ ಸಾಲ. ಅಂದರೆ ಒಂದು ವರ್ಷದಲ್ಲಿ 1,16,000 ಕೋಟಿ ಸಾಲ. ಇದ್ಯಾವುದು ಸಾಧನೆ ಆಗತ್ತಾ? ಹಾಗಾಗಿ ಈ ಸರ್ಕಾರದ ವೈಫಲ್ಯಗಳ ವಿರುದ್ಧ ನಾವು ಜನರಿಗೆ ಸತ್ಯ ಸಂಗತಿ ತಿಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಚಾರ್ಜ್ ಶೀಟ್ನ ಬಿಡುಗಡೆ ಮಾಡಿದ್ದೀವಿ. ಇದು ಶಾಂಪಲ್ ಮಾತ್ರ. ಈ ಚಾರ್ಜ್ ಶೀಟ್ನ ಜನರ ನಡುವೆನೂ ತಗೊಂಡೋಗ್ತೀವಿ. ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಅಧಿವೇಶನದಲ್ಲೂ ಕೂಡ ಈ ಒಂದು ಚಾರ್ಜ್ ಶೀಟ್ನ ಕುರಿತಾಗಿ ನಾವು ಚರ್ಚಿಸ್ತೇವೆ. ಬೆಂಗಳೂರಿನಲ್ಲಿ ಒಂದು ಪ್ಲಾನ್ ಸ್ಯಾಂಕ್ಷನಿಗೆ ಅಡಿಗೆ 100 ರೂಪಾಯಿ ಲಂಚ ಕೊಡಬೇಕು. ಮೈಸೂರಿನಲ್ಲಿ ರೇಟ್ ಎಷ್ಟಿದೆಯೋ ಗೊತ್ತಿಲ್ಲ. ಬೆಂಗಳೂರಿನಲ್ಲಿ ಒಂದು ಚದರಡಿಗೆ 100 ರೂಪಾಯಿ ಲಂಚ ಕೊಡಬೇಕು. ಅದು ಸರ್ಕಾರದ ಬೊಕ್ಕಸಕ್ಕೆ ಹೋಗ್ತಾ ಇಲ್ಲ. ಸರ್ಕಾರದ ಬೊಕ್ಕಸಕ್ಕೆ ಹೋಗಿದ್ರೆ ಸಾಲ ಮಾಡೋ ದುಸ್ಥಿತಿ ಬರ್ತಿರ್ಲಿಲ್ಲ. ಮೈಸೂರಿನಲ್ಲಿ ಎಷ್ಟು ಕೊಡಬೇಕೋ ನಂಗೆ ಗೊತ್ತಿಲ್ಲ. ಇದು ಈ ಸರ್ಕಾರದ ಸ್ಥಿತಿ. ಪಂಚ ಗ್ಯಾರಂಟಿ ಪಂಚರ್ ಆಗಿದೆ. ಒಬ್ಬರು ಮಂತ್ರಿ ಹೇಳ್ತಾರೆ, ಅದೇನು ತಿಂಗಳು ಸಂಬಳ ಏನ್ರಿ ಪ್ರತಿ ತಿಂಗಳು ಹಾಕೋದಕ್ಕೆ, ಗೃಹಲಕ್ಷ್ಮಿ ಪ್ರತಿ ತಿಂಗಳು ಹಾಕೋದಕ್ಕೆ ಏನು ತಿಂಗಳು ಸಂಬಳನ ಅಂತ ಕೇಳ್ತಾರೆ.
ಇವ್ರು ತಿಂಗಳ ಮಾಮೂಲಿ ಕಡಿಮೆ ಆಗಬಾರ್ದು, ಆದರೆ ಬಡವರಿಗೆ ಹಾಕೋ 2000 ರೂಪಾಯಿ ದುಡ್ಡಿಗೆ ಅದೇನು ಸಂಬಳನೋ ಅಂತ ಕೇಳ್ತಾರೆ. ಗೃಹಜ್ಯೋತಿ ಹೆಸರಿನಲ್ಲಿ ಅವ್ರು 5 ಯೂನಿಟ್ ಜಾಸ್ತಿ ಉಪಯೋಗಿಸಿದ್ರು ಡಬಲ್ ಬಿಲ್ ಕೊಡಬೇಕಾದ ಸ್ಥಿತಿ ಇದೆ. ಶಕ್ತಿ ಯೋಜನೆ ಗ್ರಾಮಾಂತರ ಪ್ರದೇಶಕ್ಕೆ ನಿಶಕ್ತಿ ತಂದುಬಿಟ್ಟಿದೆ. ಯಾಕೆಂದ್ರೆ ಬಸ್ ರೂಟೇ ಕ್ಯಾನ್ಸಲ್ ಮಾಡಿದ್ದಾರೆ. ಇರೋ ಬಸ್ಸಿಗೆ ದುಡ್ಡು ಕೊಟ್ಟು ಹೋಗೋವನಿಗೆ ಜಾಗನೇ ಇಲ್ಲ. ಒಂದು ರೀತಿ ನಿಶಕ್ತಿ ಯೋಜನೆ ಆಗಿದೆ ಗೃಹಜ್ಯೋತಿ. ಬಸ್ ಮಾರ್ಗಗಳೇ ರದ್ದಾಗಿರೋದ್ರಿಂದ ಶಾಲಾ ಮಕ್ಕಳಿಗೆ ಮತ್ತು ಪುರುಷ ಪ್ರಯಾಣಿಕರಿಗೆ ಅವರಿಗೆ ದುಡ್ಡು ಕೊಟ್ಟರೂ ಬಸ್ಸು ಇಲ್ಲ, ಸೀಟು ಇಲ್ಲ. ಇನ್ನು ಕಸ.